ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶಿವನು ಅತ್ಯಂತ ಸರಳ ಹಾಗೂ ಶಕ್ತಿದಾಯಕ. ಶಿವನ ಸ್ಮರಣೆ ಹಾಗೂ ಪೂಜೆಯು ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಪುಣ್ಯ ಹಾಗೂ ಸಮೃದ್ಧಿಯನ್ನು ತಂದುಕೊಡುವುದು. ಶಿವನು ಅತ್ಯಂತ ಕಠಿಣ, ಶಕ್ತಿವಂತ, ಸರಳ ಹಾಗೂ ಅನಂತವಾದ ದೇವ ಎಂದು ಪರಿಗಣಿಸಲಾಗುವುದು. ಸೃಷ್ಟಿಯ ಲಯವನ್ನು ನಿರ್ಧರಿಸುವ ಈ ದೇವನಿಗೆ ಅನೇಕ ಮಹಾನ್ ಮಂತ್ರಗಳು ಅರ್ಪಿತವಾಗಿವೆ. ಅಂತಹ ಮಂತ್ರಗಳಲ್ಲಿ ಕೆಲವು ಅತ್ಯಂತ ಸರಳ ಹಾಗೂ ಸುಲಭ ಪದಗಳಿಂದ ಕೂಡಿವೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರವು ಶಿವನಿಗೆ ಶ್ರೇಷ್ಠವಾದ ಮಂತ್ರ. ಈ ಮಂತ್ರವು ಶ್ರೀ ರುದ್ರಂ ಚಮಕಂ ಎನ್ನುವ ಧಾರ್ಮಿಕ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಆರಂಭ ಎನ್ನುವ ಅರ್ಥವನ್ನು ನೀಡುವ ಈ ಮಂತ್ರವು ಯಜುರ್ವೇದದ ಮೂಲ ಎಂದು ಸಹ ಹೇಳಲಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವು ಸೆಕೆಂಡಿಗೆ ಹಲವಾರು ಧ್ವನಿ ತರಂಗಗಳನ್ನು ಉತ್ಪಾದಿಸುತ್ತದೆ. ಈ ಅಲೆಗಳು ಮಾನವನ ಬುದ್ಧಿಮತ್ತೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುತ್ತವೆ. ಧ್ಯಾನದ ಸಮಯದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ನಿಧಾನವಾಗಿ ಜಪಿಸೋದ್ರಿಂದ ಸಾಮರಸ್ಯ, ಏಕಾಗ್ರತೆ ಮತ್ತು ಶಕ್ತಿಯನ್ನು ನೀಡುತ್ತದೆ. ಋಗ್ವೇದವು ಮಹಾರುದ್ರನನ್ನೇ ಸರ್ವಸ್ವ ಎಂದು ವ್ಯಾಖ್ಯಾನಿಸಿದೆ. ಶಿವನ ಕುರಿತು ನಿಜ ಭಕ್ತಿಯಿಂದ ಮಂತ್ರವನ್ನು ಜಪಿಸಿದರೆ ಅವರ ಮನಸ್ಸು, ದೇಹ ಮತ್ತು ಆತ್ಮವು ಹಗುರವಾಗುತ್ತದೆ. ಅವರು ತಮ್ಮ ಬದುಕಿನ ಆಯಾಮಗಳನ್ನು ಸಹ ಬದಲಾಯಿಸಬಹುದು. ಪವಿತ್ರವಾದ ಹಿಂದೂ ಧರ್ಮ ಹಾಗೂ ದೈವಶಕ್ತಿಯು ವೈಜ್ಞಾನಿಕವಾಗಿ ಕೆಲವು ವಿಸ್ಮಯಗಳನ್ನು ಸೃಷ್ಟಿಸುತ್ತವೆ. ವೈಜ್ಞಾನಿಕವಾಗಿ ಯಾವೆಲ್ಲ ಬದಲಾವಣೆಗಳು ಉಂಟಾಗುತ್ತವೆಯೋ ಅವುಗಳ ಹಿಂದೆ ದೈವಶಕ್ತಿಯ ಪವಾಡಗಳು ಇರುತ್ತವೆ. ದೈವಶಕ್ತಿಯ ಅನುಸಾರವೇ ವೈಜ್ಞಾನಿಕ ಶಕ್ತಿ ಅಡಗಿದೆ ಎಂದು ಹೇಳಬಹುದು. ಕೆಲವು ಸಂಗತಿಗಳಲ್ಲಿ ವಿಜ್ಞಾನ ಮಾಡದಂತಹ ಪವಾಡವನ್ನು ದೈವಶಕ್ತಿಯಿಂದ ನೆರವೇರುವುದು. ಅಂತಹ ಅದ್ಭುತ ಶಕ್ತಿ ಹಾಗೂ ಪವಾಡಗಳು ಸರಳವಾದ ಶಿವನ ಮಂತ್ರ ಜಪಿಸೋದ್ರಿಂದ ಉಂಟಾಗುತ್ತದೆ. ಹಾಗಾದರೆ ತಡ ಯಾಕೆ? ಈ ಮಂತ್ರದ ಅರ್ಥ ಹಾಗೂ ಮಹತ್ವವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಈ ಮಂತ್ರವು ತ್ರಿಮೂರ್ತಿಗಳ ಮುಕ್ತಾಯದ ಭಾಗವೆಂದು ಪರಿಗಣಿಸಲಾದ ಶಿವನನ್ನ ಕೇಂದ್ರೀಕರಿಸುತ್ತದೆ. ಇದರಲ್ಲಿ ಬ್ರಹ್ಮ ಮತ್ತು ವಿಷ್ಣು ಸೇರಿದ್ದಾರೆ. ಮಂತ್ರದ ಪುನರಾವರ್ತನೆ ಎಂದರೆ ಮಂತ್ರದ ಕೊನೆಯ ಉಚ್ಚಾರಾಂಶವು ಶಿವ ಪ್ರಜ್ಞೆಯ ದ್ವಾರವಾಗಿದ್ದು ಅಂತ್ಯದಿಂದ ಹೊಸ ಆರಂಭಕ್ಕೆ ಚಲಿಸುತ್ತದೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರದಲ್ಲಿ ಓಂಕಾರವು ಪಂಚಾಕ್ಷರಿ ಮಂತ್ರದ ಭಾಗವಾಗಿದೆ. ನಮಃ ಶಿವಾಯ ಎಂಬುದು ಭೌತಿಕ ಪ್ರಪಂಚದ 5 ಅಗತ್ಯ ಅಂಶಗಳನ್ನು ಒಳಗೊಂಡಿದೆ.
ಇದರಲ್ಲಿ ನ ಅಕ್ಷರವು ಪೃಥ್ವಿ ತತ್ವವನ್ನು, ಮ ಅಕ್ಷರವು ಜಲತತ್ವವನ್ನು, ಶಿ ಅಕ್ಷರವು ಅಗ್ನಿತತ್ವವನ್ನು, ವ ಅಕ್ಷರವು ವಾಯುತತ್ವವನ್ನು, ಯ ಅಕ್ಷರವು ಆಕಾಶ ತತ್ವವನ್ನು ಸೂಚಿಸುತ್ತದೆ. ಓಂ ಬ್ರಹ್ಮತತ್ವ ಮತ್ತು ಕಿರೀಟ ಚಕ್ರವನ್ನು ಶುದ್ಧೀಕರಿಸುತ್ತದೆ. ಒಬ್ಬ ಸಾಧಕನು ಧ್ಯಾನ ಅಥವಾ ತಾಂಡವ ಸಮಯದಲ್ಲಿ ಈ ಮಂತ್ರವನ್ನು ಕೇಳಿದರೆ ತಬಲಾ ವಾದಕನ ಕೌಶಲ್ಯಪೂರ್ಣ ಸ್ಟ್ರೋಕ್ಗಳನ್ನು ಬಳಸಿಕೊಂಡು ಪ್ರತಿ ಚಕ್ರದ ಮೇಲೆ ತಾಳವಾದ್ಯವನ್ನು ಅನ್ವಯಿಸುತ್ತಿರುವಂತೆ ಅನಿಸಿಕೆ ನೀಡುತ್ತದೆ. ನಾ ಟಿಪ್ಪಣಿಯಲ್ಲಿ ಅವನು ಮೂಲಾಧಾರದಿಂದ ಪ್ರಾರಂಭಿಸುತ್ತಾನೆ, ಮಾದೊಂದಿಗೆ ಸ್ವಾದಿಷ್ಟವನ್ನು ತಲುಪುತ್ತಾನೆ, ಶಿ ಹೇಳುವಂತೆ ಮಣಿಪುರವನ್ನು ಪ್ರವೇಶಿಸುತ್ತಾನೆ ಮತ್ತು ಅನಾಹತದಲ್ಲಿ ಅವನು ವಯ ಎಂಬ ಶಬ್ದವನ್ನು ಉತ್ಪಾದಿಸುತ್ತಾನೆ. ಸೂಕ್ಷ್ಮವಾದ ರೀತಿಯಲ್ಲಿ ಸಂಪೂರ್ಣ ಮಾದರಿಯನ್ನು ನೋಡಿದ್ರೆ ಇದು ಮೃದಂಗದ ತಾಳವಾದ್ಯಗಳ ಅನುಕ್ರಮದಂತೆ ತೋರುತ್ತದೆ. ಶಿವ ಪಂಚಾಕ್ಷರಿ ಮಂತ್ರವು ಭಯಂಕರವಾದ ಕಂಪನಗಳನ್ನು ಹೊಂದಿದ್ದು ದೇಹದೊಳಗಿರುವ ಎಲ್ಲ 5 ಅಂಶಗಳನ್ನು ಶುದ್ಧೀಕರಿಸುತ್ತದೆ. ಈ ಸುಂದರವಾದ ಮಂತ್ರವನ್ನು ಮಾಲೆ ಮಾಡಲು ಎಲ್ಲ ಪಂಚಭೂತಗಳನ್ನು ಭಗವಾನ್ ಶಿವನ ಶಕ್ತಿಯ ದಾರದಿಂದ ಕಟ್ಟಲಾಗುತ್ತದೆ. ಈ ಮೂಲ ಪಂಚಾಕ್ಷರಿ ಮಂತ್ರದ ಪಠಣವು ಭಕ್ತರನ್ನ ಮೋಕ್ಷ ಅಥವಾ ಶಾಶ್ವತ ಆನಂದ ಅಥವಾ ಯಶಸ್ಸಿನ ಕಡೆಗೆ ಕರೆದೊಯ್ಯುತ್ತದೆ ಎಂದು ಶಿವಪುರಾಣ ಮತ್ತು ವೇದಗಳಿಂದ ತಿಳಿದು ಬರುತ್ತದೆ. ನಮ್ಮ ಶಿವಾಯ ಮಂತ್ರದಲ್ಲಿನ ಪ್ರತಿಯೊಂದು ಅಕ್ಷರದ ಆಧ್ಯಾತ್ಮಿಕ ಅರ್ಥ ಅಂದರೆ ನ ಸಮಸ್ತ ಲೋಕಗಳ ಆದಿದೇವ, ಮ ಪರಮನನ್ನ ಕೊಡುವವನು ಮತ್ತು ಮಹಾಪಾತಕಗಳನ್ನು ನಾಶಗೊಳಿಸುವವನು, ಶಿ ಕಲ್ಯಾಣಕಾರಕ, ಶಾಂತ ಮತ್ತು ಶಿವನ ಅನುಗ್ರಹಕ್ಕೆ ಕಾರಣವಾದವನು, ವಾ ವೃಷಭ ವಾಹನ, ವಾಸುಕಿ ಮತ್ತು ವಾಮಾಂಗಿ ಶಕ್ತಿಗಳ ಸೂಚಕ, ಯ ಪರಮಾನಂದ ರೂಪ ಮತ್ತು ಶಿವನ ಶುಭ ವಾಸಸ್ಥಾನ. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದ್ರಿಂದ ಸಕಾರಾತ್ಮಕ ಕಂಪನಗಳು ಹೊರಹೊಮ್ಮುತ್ತವೆ. ಇದರ ಕಂಪನಗಳು ನಮ್ಮ ಉಪಪ್ರಜ್ಞೆ ಮತ್ತು ಮನಸ್ಸನ್ನು ಜಾಗೃತಗೊಳಿಸುತ್ತವೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರದ ಪಠಣ ದೇಹಕ್ಕೆ ಅತೀಂದ್ರಿಯ ಬದಲಾವಣೆಗಳನ್ನು ತರುತ್ತದೆ. ಪ್ರಪಂಚದಾದ್ಯಂತ ಋಷಿಮುನಿಗಳು ಶುಭ ಮಂತ್ರವನ್ನು ಪಠಿಸೋದ್ರಲ್ಲಿ ನಿರತರಾಗಿದ್ದರೆ ಅದರ ಮೂಲಕ ಅವರು ತಮ್ಮ ಸಾಮರ್ಥ್ಯವನ್ನು ಅನಂತ ಮಟ್ಟಕ್ಕೆ ಹೆಚ್ಚಿಸಿಕೊಂಡಿದ್ದಾರೆ. ಇದರರ್ಥ ಆ ಯೋಗಿಗಳು ಪ್ರಕೃತಿ ಅಥವಾ ಭವ್ಯವಾದ ಶಕ್ತಿಯ ಹರಿವಿನ ಅಸ್ತಿತ್ವದ ಪ್ರಾಥಮಿಕ ಸ್ವರೂಪದೊಂದಿಗೆ ತಮ್ಮನ್ನು ಸಂಪರ್ಕಿಸಿಕೊಂಡಿದ್ದಾರೆ. ಶಕ್ತಿ ದೇವಿಯು ಆ ಶಕ್ತಿಯ ಹರಿವಿನಲ್ಲಿ ವಾಸಿಸುತ್ತಾಳೆ ಮತ್ತು ಶಿವನ ಬಳಿಗೆ ಕರೆದೊಯ್ಯುತ್ತಾಳೆ. ಇದು ನೈಜತೆಗಳ ಆಧಾರದ ಮೇಲೆ ಯೋಗಿಗಳ ಗಮನಾರ್ಹ ಪ್ರಾಚೀನ ವಿಜ್ಞಾನವಾಗಿದೆ. ಸರಿಯಾಗಿ ಜಪಿಸಿದರೆ ಶಿವನೊಂದಿಗೆ ಸಂಪರ್ಕ ಹೊಂದಲು ಮಂತ್ರವು ಸಹಾಯ ಮಾಡುತ್ತದೆ. ಶಿವನೊಂದಿಗೆ ಸಂಪರ್ಕ ಸಾಧಿಸುವುದು ಎಂದರೆ ಸ್ವಯಂ ಗುಣಪಡಿಸುವ ಕ್ರಮಕ್ಕೆ ಹೋಗುವುದು. ಇದು ಶಾಶ್ವತ ಆನಂದದ ಅಂತಿಮ ಸ್ಥಿತಿ. ಶಿವನು ಯಾವುದೇ ಪ್ರಾರಂಭ ಮತ್ತು ಅಂತ್ಯವನ್ನ ಹೊಂದಿರದವನು. ಎಲ್ಲವೂ ಅವನಿಂದ ಹೊರಹೊಮ್ಮುತ್ತದೆ ಮತ್ತು ಕೊನೆಯಲ್ಲಿ ಅವನಲ್ಲೇ ಕರಗುತ್ತದೆ. ಆದ್ದರಿಂದ ಶಿವ ಅನನ್ಯ. ಶಿವನಂತೆ ಯಾರೂ ಇಲ್ಲ. ಅಮರ, ಅಜೇಯ, ಶ್ರೇಷ್ಠ ಅಘೋರಿ, ಅನಂತ, ಸರ್ವಜ್ಞ, ಶ್ರೇಷ್ಠ ಪರಿವರ್ತಕ, ಆದಿಪುರುಷ. ಶುದ್ಧ ಮನಸ್ಸಿನಿಂದ ಶಿವನಾಮವನ್ನ ಜಪಿಸಿದರೆ ವ್ಯಕ್ತಿಯ ಆತ್ಮ ಶುದ್ಧಿಯಾಗುವುದು. ಇದರೊಟ್ಟಿಗೆ ವ್ಯಕ್ತಿ ಧಾರ್ಮಿಕ ಚಿಂತನೆಗಳ ಕಡೆ ಬಾಗುವನು. ಉತ್ತಮ ನಡತೆ ಹಾಗೂ ಸದ್ಗುಣಗಳಿಂದ ತನ್ನ ಜೀವನದಲ್ಲಿ ಸದ್ಗತಿಯನ್ನ ಪಡೆದುಕೊಳ್ಳುವನು. ದೈವಶಕ್ತಿಯ ಆರಾಧನೆ ಹಾಗೂ ಇರುವಿಕೆಯ ಬಗ್ಗೆ ನಂಬಿಕೆ ಹುಟ್ಟುವುದು. ಇದರೊಟ್ಟಿಗೆ ಸಮಾಜದ ಕಲ್ಯಾಣಕ್ಕಾಗಿ ಸಾಕಷ್ಟು ಶ್ರಮ ವಹಿಸುವನು. ಓಂ ನಮಃ ಶಿವಾಯ ಮಂತ್ರ ಪಠಣವು ಕೇವಲ ಮೋಕ್ಷ ನೀಡುವ ಮಂತ್ರವಲ್ಲ, ಇದು ನಮ್ಮ ಆಂತರಿಕ ಆಲೋಚನೆಗಳ ಪ್ರಕ್ರಿಯೆಯನ್ನು ಸಹ ಪ್ರಬುದ್ಧಗೊಳಿಸುತ್ತದೆ ಮತ್ತು ನರಕೋಶಗಳ ರಕ್ತ ಪರಿಚಲನೆ ಸುಧಾರಿಸುತ್ತದೆ. ವೈದ್ಯಕೀಯ ಪದದಲ್ಲಿ ಈ ಪರಿಕಲ್ಪನೆಯನ್ನ ನ್ಯೂರೋಪ್ಲಾಸ್ಟಿಕ್ ಎಂದು ಕರೆಯಲಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವು ಸಂವೇದನೆ ಮತ್ತು ಆತಂಕಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇಂದ್ರಿಯಗಳ ನಿಯಂತ್ರಣಕ್ಕೆ ನೆರವಾಗುತ್ತದೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರವು ಮೆದುಳಿನಲ್ಲಿ ಒಂದು ರಾಸಾಯನಿಕವನ್ನು ಹೆಚ್ಚಿಸುತ್ತದೆ. ಗಾಬಾ ಎನ್ನುವ ಈ ರಾಸಾಯನಿಕವು ಸಂತೋಷವನ್ನು ಉಂಟು ಮಾಡುತ್ತದೆ. ಇದರ ಕೊರತೆಯಿಂದ ಮಾನವರಲ್ಲಿ ನಿದ್ರೆ ಕಡಿಮೆ ಇರುತ್ತದೆ. ಅಂತಹ ರಾಸಾಯನಿಕ ಕೊರತೆ ಇರುವ ಜನರು ಯಾವಾಗಲೂ ನಿಷ್ಕಾಸವನ್ನು ಅನುಭವಿಸುತ್ತಾರೆ. ಇದು ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ಸಮಸ್ಯೆಯನ್ನು ಪರಿಹರಿಸುವ ಮತ್ತು ಪ್ರಜ್ಞೆಯನ್ನು ಜಾಗೃತಗೊಳಿಸುತ್ತದೆ. ಶಿವನು ರಕ್ಷಕನಾಗುತ್ತಾನೆ. ಪ್ರತಿಯೊಂದು ರೀತಿಯ ಭೀತಿ, ಒತ್ತಡ, ಖಿನ್ನತೆ, ಹುಚ್ಚುತನವು ನಿಧಾನವಾಗಿ ಮರೆಯಾಗಲು ಪ್ರಾರಂಭಿಸುತ್ತದೆ. ಓಂ ನಮಃ ಶಿವಾಯ ಮಂತ್ರವು ಪ್ರಾಣಿಗಳ ಉತ್ಸಾಹ ಮತ್ತು ಅಸಭ್ಯ ವರ್ತನೆಯಿಂದ ಮುಕ್ತಗೊಳಿಸುತ್ತದೆ. ಇದು ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಬೆಳೆಸುತ್ತದೆ. ದೇಹದ ಚಯಾಪಚಯವನ್ನು ಸುಧಾರಿಸುತ್ತದೆ. ದೇಹದ ವಿಷತ್ವವನ್ನು ಕಡಿಮೆ ಮಾಡುತ್ತದೆ.
ಸಿದ್ಧಿಗಳನ್ನು ಪಡೆಯಲು ನಿರಂತರ 108 ಬಾರಿ ಪುನರಾವರ್ತನೆಯು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಕುಂಡಲಿನಿ ಯೋಗ ಶಕ್ತಿಯನ್ನು ಜಾಗೃತಗೊಳಿಸಲು ಇದು ಸಹಾಯಕವಾಗಿದೆ. ಗಣನೀಯವಾಗಿ ಶಿವನ ಮಂತ್ರ ಜಪಿಸಿದರೆ ವಾತ, ಮೈಕೈ ನೋವು, ಪದೇ ಪದೇ ಕಾಡುವ ಶೀತ, ಜ್ವರ, ಹೃದಯ ಸಮಸ್ಯೆ, ಕೋಪದ ನಿಯಂತ್ರಣ, ಹೊಟ್ಟೆ ಸಮಸ್ಯೆ, ಹೀಗೆ ಹಲವಾರು ದೈಹಿಕ ಅನಾರೋಗ್ಯಗಳನ್ನು ತಡೆಯುವುದು. ವ್ಯಕ್ತಿಯು ಉತ್ತಮ ಆರೋಗ್ಯದಿಂದ ಜೀವನ ನಡೆಸಲು ಸಹಾಯವಾಗುವುದು. ಹಾಗಾಗಿ ಪ್ರತಿದಿನ ಮುಂಜಾನೆ ಸ್ನಾನ ಮಾಡಿ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಕಣ್ಣುಗಳನ್ನು ಮುಚ್ಚಿ ಶುದ್ಧ ಮನಸ್ಥಿತಿಯಿಂದ ಕೈಯಲ್ಲಿ ಜಪಮಾಲೆ ಹಿಡಿದು ಶಾಂತವಾಗಿ 108 ಬಾರಿ ಅಥವಾ 1008 ಬಾರಿ ಶಿವನ ಮಂತ್ರವನ್ನು ಜಪಿಸಿ. ನಂತರ ಅದೇ ಸ್ಥಳದಲ್ಲಿ ಸ್ವಲ್ಪ ಸಮಯಗಳ ಕಾಲ ಪ್ರಶಾಂತವಾದ ಮನಸ್ಸಿನಿಂದ ಕುಳಿತು ಧ್ಯಾನ ಮಾಡಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವ ಪಂಚಾಕ್ಷರಿ ಮಂತ್ರದ ಅರ್ಥ ಮತ್ತು ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.